ಬೆಂಗಳೂರನ್ನು ಯಾವ ರೀತಿ ಲೂಟಿ ಮಾಡವ್ರೆ, ಬೆಂಗಳೂರನ್ನು ಯಾವ ಗತಿಗೆ ತಂದರು ಅವರು, ಇವತ್ತಿಗೂ ಏನೇನು ಲೂಟಿ ಮಾಡಿ ಅವರೆಲ್ಲನೂ ಏನೇನು ಮಾಡವ್ರೆ ಎಲ್ಲನೂ ನಾನು ತೆಗಿ ಅಂದು ಬೇಕಾ ತೆಗಿಸ್ತೀನಿ ಬೇಕಾದರೆ. ಯಾರ್ಯಾರು ಕಾಲು ಹಿಡ್ಕೊಂಡು ಕೂತಿದ್ರು ಇವರು, ಹಾಂ, ಇವ್ರು ಎಲ್ಲಿದ್ರು ಎಲ್ಲ ಬೇಕಾದ್ರೆ ಹೇಳ್ತೀನಿ. ಜಾತಕನ ಬೇಕಾ ತೆಗಿ ಅಂದರೆ ಬೇಕಾದ್ರೆ ನಾನು ತೆಗಿತೀನಿ ಬೇಕಾದರೆ.
ಆದರೆ DK brothers ಅವ್ರ ಪರವಾಗಿ ತಾವು ಯಾವಾಗ ಬಂದ್ರಿ, ಅದೇ ಒಂದು ಕಾರಣಕ್ಕೆ ಇವಾಗ ತಮ್ಮನ್ನು ವೈರತ್ವ ಶುರು ಮಾಡ್ಕೊಂಡಿದ್ದಾರಾ ಅಂತ.
ಸರಿ ಆಯ್ತಲ್ಲ ರೀ, ನಮ್ಮ ನಾಯಕರಲ್ಲ, ನಮ್ಮ ನಾಯಕರ ಪರವಾಗಿ, Congress ಪರವಾಗಿ, ಪಕ್ಷದ ಪರವಾಗಿ ನಾನೊಬ್ಬ ಕಾರ್ಯಕರ್ತನಾಗಿ, ಈ ಪಕ್ಷದ ಒಬ್ಬ ಸೇವಕನಾಗಿ ನಾನು ಮಾತಾಡಬೇಕಾಗ್ತದೆ, ಕೆಲಸ ಮಾಡಬೇಕಾಗ್ತದೆ. ಆದರೆ ಇವ್ರಂಗೆ ನಾನೆಲ್ಲನೂ ನಾನು ಮಾತಾಡೋಕ್ಕೆ ಬರಲ್ಲ. ನಾನೆಲ್ಲನೂ ಇದು DNA ಇದೆಯಲ್ಲ, ಈ ವಿಷಯ ನಾನು ಕಕ್ತೀನಿ, ನನ್ನ ಟೈಮ್ ಬಂದಾಗ ನಾನು ಹೇಳ್ತೀನಿ. ನಾನು
ಅಂದ್ರೆ ಇವಾಗ ಲೋಕಸಭೆ ಚುನಾವಣೆ ಬೆಂಗಳೂರು ಗ್ರಾಮಾಂತರ ಅದನ್ನು ಹಿಂದೂ ಮುಸ್ಲಿಂ ಟೈಪ್ ನೋಡೋದಕ್ಕೆ ಏನಾದ್ರು ಈ ಒಂದು ಆಯಾಮ ಬರ್ತಾ ಇದೆನಾ ಅಂತ.
ಅದನ್ನೇ ಯಾಕೆ ತತ್ತೀರಾ, ಅದನ್ನೇ ಯಾಕೆ ತತ್ತೀರಾ? ಈ ದೇಶ ಎಲ್ರದೂ ಅದೇ. ನಾನೊಬ್ಬ ಭಾರತೀಯ, ಈ ದೇಶದ ಒಬ್ಬ ಪ್ರಜೆ, ನಾನೊಬ್ಬ ಭಾರತೀಯ. ಅವ್ರಿಗೆಷ್ಟು ಹಕ್ಕಿದೆ ನನಗೂ ಅಷ್ಟೇ ಹಕ್ಕಿದೆ. ಅದನ್ನೆಲ್ಲ ಯಾಕೆ ಇದು ಮಾಡಬೇಕೆಲ್ಲ ನಾನು? ಹಾಂ, ಬಟ್ ಇವ್ರ ಕಥೆ ಇದೆಯಲ್ಲ, ಇವ್ರ ಕಥೆ ನಾನು ಹೇಳ್ತೀನಿ ಮುಂದಕ್ಕೆ. ಬೆಂಗಳೂರನ್ನು ಯಾವ ರೀತಿ ಲೂಟಿ ಮಾಡವ್ರೆ, ಬೆಂಗಳೂರನ್ನು ಯಾವ ಗತಿಗೆ ತಂದರು ಅವರು, ಇವತ್ತಿಗೂ ಏನೇನು ಲೂಟಿ ಮಾಡಿ ಅವರೆಲ್ಲನೂ ಏನೇನು ಮಾಡವ್ರೆ ಎಲ್ಲನೂ ನಾನು ತೆಗಿ ಅಂದು ಬೇಕಾ ತೆಗಿಸ್ತೀನಿ ಬೇಕಾದರೆ. ಯಾರ್ಯಾರು ಕಾಲು ಹಿಡ್ಕೊಂಡು ಕೂತಿದ್ರು ಇವರು, ಹಾಂ, ಇವ್ರು ಎಲ್ಲಿದ್ರು ಎಲ್ಲ ಬೇಕಾದ್ರೆ ಹೇಳ್ತೀನಿ. ಜಾತಕನ ಬೇಕಾ ತೆಗಿ ಅಂದರೆ ಬೇಕಾದ್ರೆ ನಾನು ತೆಗಿತೀನಿ ಬೇಕಾದರೆ.
ಆದರೆ DK brothers ಅವ್ರ ಪರವಾಗಿ ತಾವು ಯಾವಾಗ ಬಂದ್ರಿ, ಅದೇ ಒಂದು ಕಾರಣಕ್ಕೆ ಇವಾಗ ತಮ್ಮನ್ನು ವೈರತ್ವ ಶುರು ಮಾಡ್ಕೊಂಡಿದ್ದಾರಾ ಅಂತ.
ಸರಿ ಆಯ್ತಲ್ಲ ರೀ, ನಮ್ಮ ನಾಯಕರಲ್ಲ, ನಮ್ಮ ನಾಯಕರ ಪರವಾಗಿ, Congress ಪರವಾಗಿ, ಪಕ್ಷದ ಪರವಾಗಿ ನಾನೊಬ್ಬ ಕಾರ್ಯಕರ್ತನಾಗಿ, ಈ ಪಕ್ಷದ ಒಬ್ಬ ಸೇವಕನಾಗಿ ನಾನು ಮಾತಾಡಬೇಕಾಗ್ತದೆ, ಕೆಲಸ ಮಾಡಬೇಕಾಗ್ತದೆ. ಆದರೆ ಇವ್ರಂಗೆ ನಾನೆಲ್ಲನೂ ನಾನು ಮಾತಾಡೋಕ್ಕೆ ಬರಲ್ಲ. ನಾನೆಲ್ಲನೂ ಇದು DNA ಇದೆಯಲ್ಲ, ಈ ವಿಷಯ ನಾನು ಕಕ್ತೀನಿ, ನನ್ನ ಟೈಮ್ ಬಂದಾಗ ನಾನು ಹೇಳ್ತೀನಿ. ನಾನು
ಅಂದ್ರೆ ಇವಾಗ ಲೋಕಸಭೆ ಚುನಾವಣೆ ಬೆಂಗಳೂರು ಗ್ರಾಮಾಂತರ ಅದನ್ನು ಹಿಂದೂ ಮುಸ್ಲಿಂ ಟೈಪ್ ನೋಡೋದಕ್ಕೆ ಏನಾದ್ರು ಈ ಒಂದು ಆಯಾಮ ಬರ್ತಾ ಇದೆನಾ ಅಂತ.
ಅದನ್ನೇ ಯಾಕೆ ತತ್ತೀರಾ, ಅದನ್ನೇ ಯಾಕೆ ತತ್ತೀರಾ? ಈ ದೇಶ ಎಲ್ರದೂ ಅದೇ. ನಾನೊಬ್ಬ ಭಾರತೀಯ, ಈ ದೇಶದ ಒಬ್ಬ ಪ್ರಜೆ, ನಾನೊಬ್ಬ ಭಾರತೀಯ. ಅವ್ರಿಗೆಷ್ಟು ಹಕ್ಕಿದೆ ನನಗೂ ಅಷ್ಟೇ ಹಕ್ಕಿದೆ. ಅದನ್ನೆಲ್ಲ ಯಾಕೆ ಇದು ಮಾಡಬೇಕೆಲ್ಲ ನಾನು? ಹಾಂ, ಬಟ್ ಇವ್ರ ಕಥೆ ಇದೆಯಲ್ಲ, ಇವ್ರ ಕಥೆ ನಾನು ಹೇಳ್ತೀನಿ ಮುಂದಕ್ಕೆ.